Kichcha Sudeep ಮತ್ತು ದರ್ಶನ್ ತೂಗುದೀಪ್ ಅವರನ್ನ ಒಂದು ಮಾಡುವ ಕಸರತ್ತು ತುಂಬಾ ವರ್ಷಗಳಿಂದಾನೇ ನಡೀತಾನೆ ಇದೆ. ಇದೀಗ ಸುದೀಪ್ಗೆ ಕಾಟೇರ ಸಿನಿಮಾ ತೋರಿಸುವ ಮೂಲಕ ಯಶಸ್ಸು ಸಾಧಿಸಲು ಹೊರಟಿದೆ ಚಿತ್ರತಂಡ. ಇತ್ತೀಚೆಗೆ ನಡೆದ ಕಾಟೇರ ಸೆಲೆಬ್ರಿಟಿ ಶೋ ನೋಡಲು ಸ್ಯಾಂಡಲ್ವುಡ್ನ ಸ್ಟಾರ್ ಕಲಾವಿದರೆಲ್ಲ ಆಗಮಿಸಿದ್ರು. ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಕಡೆಯಿಂದ ಸುದೀಪ್ ಅವರಿಗೆ ಆಹ್ವಾನ ಕೂಡ ಹೋಗಿತ್ತು. ಆದರೆ ಕಿಚ್ಚ ಸುದೀಪ್ ತಮಿಳುನಾಡಿನ ಮಹಾಬಲಿಪುರಂನಲ್ಲಿ ಮ್ಯಾಕ್ಸ್ ಚಿತ್ರದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದ ಕಾರಣ ಕಾಟೇರ ಸೆಲೆಬ್ರಿಟಿ ಶೋನಲ್ಲಿ ಭಾಗವಹಿಸಲು ಸಾಧ್ಯವಾಗಲಿಲ್ಲ. ಇದೀಗ ಕಾಟೇರ ಚಿತ್ರಕ್ಕೆ ಒಳ್ಳೆಯ ಪ್ರತಿಕ್ರಿಯೆ ಸಿಗುತ್ತಿರುವುದಕ್ಕೆ ಶುಭಾಶಯವನ್ನ ತಿಳಿಸಿರುವ ಸುದೀಪ್, ಖಂಡಿತ ನಾನು ಕಾಟೇರ ಸಿನಿಮಾವನ್ನ ನೋಡ್ತೀನಿ, ಆದ್ರೆ ಸದ್ಯ ನಾನು ಶೂಟಿಂಗ್ನಲ್ಲಿದ್ದೇನೆ, ಅದನ್ನ ಮುಗಿಸಿ ಬಂದ ಮೇಲೆ ನೋಡ್ತೀನಿ ಅಂತ ರಾಕ್ಲೈನ್ ವೆಂಕಟೇಶ್ ಅವರಿಗೆ ತಿಳಿಸಿದ್ದಾರಂತೆ. ಹಾಗಾಗಿ ಸುದೀಪ್ ಅವರಿಗಾಗಿಯೇ ವಿಶೇಷ ಶೋ ಆಯೋಜಿಸಲು ಚಿತ್ರತಂಡ ಪ್ಲಾನ್ ಮಾಡಿಕೊಂಡಿದೆ. ಇದರಲ್ಲಿ ದರ್ಶನ್ ಕೂಡ ಭಾಗವಹಿಸಲಿದ್ದಾರೆ ಎನ್ನಲಾಗ್ತಾ ಇದೆ. ತಮ್ಮ ಸಿನಿಮಾ ನೋಡಲು ಹಳೆಯ ಕುಚಿಕು ಗೆಳೆಯ ಬರುವಾಗ ದಚ್ಚು ಬಾರದೇ ಇರೋಕೆ ಸಾಧ್ಯವೇ? ಖಂಡಿತ ಕಿಚ್ಚ ದಚ್ಚು ಆಫ್ಟರ್ ಲಾಂಗ್ ಟೈಮ್ ಎದುರು ಬದಲಾಗ್ತಿದ್ದಾರೆ. ರಾಕ್ಲೈನ್ ವೆಂಕಟೇಶ್ ಅವರು ಈ ಪ್ರಯತ್ನ ಫಲ ಕೊಟ್ಟರೆ ಇದೊಂದು ಧನ್ಯ ಮಿಲನವಾಗಲಿದೆ. ಕಾಟೇರ ಸೆಲೆಬ್ರಿಟಿ ಶೋಗೆ ಯಶ್ ಅವರಿಗೂ ಕೂಡ ಆಮಂತ್ರಣ ನೀಡಲಾಗಿತ್ತು. ಟಾಕ್ಸಿಕ್ ಸಿನಿಮಾದ ಕೆಲಸಗಳಲ್ಲಿ ಯಶ್ ಬ್ಯುಸಿಯಾಗಿದ್ದು ಈ ಬಾರಿ ಅಭಿಮಾನಿಗಳೊಂದಿಗೆ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ತಾ ಇಲ್ಲ. ಹಾಗಾಗಿ ಅವರು ಕಾಟೇರ ಸಿನಿಮಾ ನೋಡಲು ಸಾಧ್ಯವಾಗಿಲ್ಲ. ಮುಂದೆ ಬಿಡುವು ಮಾಡಿಕೊಂಡು ಕಾಟೇರ ನೋಡುವುದಾಗಿ ಯಶ್ ರಾಕ್ಲೈನ್ ವೆಂಕಟೇಶ್ ಬಳಿ ಹೇಳಿಕೊಂಡಿದ್ದಾರೆ ಎನ್ನಲಾಗಿದೆ. ಇನ್ನು ಕಿಚ್ಚ ಸುದೀಪ್ಗಾಗಿ ಆಯೋಜಿಸಲಾಗುವ ಸ್ಪೆಷಲ್ ಶೋನಲ್ಲಿ ಹಲವು ಗಣ್ಯರು ಕೂಡ ಭಾಗವಹಿಸುವ ನಿರೀಕ್ಷೆ ಇದೆ. ಸುಮಲತಾ ಅಂಬರೀಶ್, ಅಭಿಷೇಕ್ ಅಂಬರೀಶ್ ಸೇರಿದಂತೆ ರಾಜಕೀಯ ಗಣ್ಯರು ಮತ್ತು ಕಾಟೇರ ಚಿತ್ರತಂಡ ಕೂಡ ಕಿಚ್ಚನ ಜೊತೆಗೆ ಇರಲಿದೆ. ಒಂದು ಕಾಲದಲ್ಲಿ ಕೈ ಕೈ ಹಿಡಿದು ಹೆಗಲ ಮೇಲೆ ಕೈ ಹಾಕಿಕೊಂಡು ಕುಚಿಕ್ಕು ಕುಚಿಕ್ಕು ಅಂತ ಕುಣಿಯುತ್ತಿದ್ದ ಈ ಜೋಡಿಯನ್ನ ಒಂದು ಮಾಡಲು ಹಲವು ಬಾರಿ ಪ್ರಯತ್ನಗಳು ನಡೆದಿವೆ. ಕಳೆದ ವರ್ಷ ಸುಮಲತಾ ಅವರ ಹುಟ್ಟುಹಬ್ಬದ ದಿನ ಬಹಳ ವರ್ಷಗಳ ನಂತರ ಇಬ್ಬರು ಜೂನಿಯರ್ ದಿಗ್ಗಜರು ಒಂದೇ ವೇದಿಕೆಯ ಮೇಲೆ ಕಾಣಿಸಿಕೊಂಡಿದ್ರು. ಇನ್ನೇನು ಈ ಜೋಡಿ ಮತ್ತೆ ಒಂದಾಯಿತು ಅಂದುಕೊಳ್ಳಲಾಗಿತ್ತು. ಆದ್ರೆ ಮತ್ತೆ ಇವರು ನಾನೊಂದು ತೀರಾ ನೀನೊಂದು ತೀರಾ ಅಂತ ಸುಮ್ಮನಾಗಿ ಬಿಟ್ಟಿದ್ರು. ಆದ್ರೆ ಸುಮಲತಾ ಅಂಬರೀಶ್ ಹುಟ್ಟುಹಬ್ಬದ ದಿನ ನಡೆದ ಘಟನೆ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಮಾಡಿತು. ಇವತ್ತೆಲ್ಲ ನಾಳೆ ಇಬ್ಬರು ಒಂದಾಗ್ತಾರೆ ಎನ್ನುವ ಸೂಚನೆ ನೀಡಿತು. ಈ ಬಾರಿ ಇದು ನಿಜವಾಗುವ ಸಾಧ್ಯತೆ ದಟ್ಟವಾಗಿದೆ. ಒಟ್ಟಾರೆ ಕಾಟೇರ ಚಿತ್ರಕ್ಕೆ ಸಿಗುತ್ತಿರುವ ಉತ್ತಮ ಪ್ರತಿಕ್ರಿಯೆ ಮುಂದುವರೆದಿದೆ. ಮೊದಲನೇ ವಾರದಂತೆ ಎರಡನೆಯ ವಾರವೂ ಕೂಡ ಜನ ಥಿಯೇಟರ್ಗೆ ಬಂದು ಸಿನಿಮಾವನ್ನ ನೋಡ್ತಾ ಇದ್ದಾರೆ. ತುಂಬಾ ದಿನಗಳ ಬಳಿಕ ದರ್ಶನ್ ಅಭಿನಯಕ್ಕೆ ಅಭಿಮಾನಿಗಳು ಮನಸೋತಿದ್ದಾರೆ. ಪ್ಯಾನ್ ಇಂಡಿಯಾ ಸಿನಿಮಾಗಳ ಅಬ್ಬರದ ನಡುವೆ ಅಪ್ಪಟ Kannada ಸಿನಿಮಾವನ್ನ ಕನ್ನಡಿಗರು ಅಪ್ಪಿಕೊಂಡಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.